ನಮಸ್ತೆ ಸ್ನೇಹಿತರೆ, ನಮ್ಮ ಮತ್ತೊಂದು ಇತಿಹಾಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ದೇಶ ಕಂಡ ಶ್ರೇಷ್ಠ ವ್ಯಕ್ತಿತ್ವ, ಮಹಾಪರಾಕ್ರಮಿ, ನಮ್ಮ ಹಿಂದೂ ಧರ್ಮ ಅಳಿವಿನ ಅಂಚಿನಲ್ಲಿರುವಾಗ ತನ್ನ 16ನೇ ವಯಸ್ಸಿಗೆ ಹಿಂದೂ ಸ್ವರಾಜ್ಯ ಕಟ್ಟಿದ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ ತಿಳಿಯೋಣ ಬನ್ನಿ. ಫೆಬ್ರವರಿ 19, 1630ರಂದು ಶಿವನೇರಿಯ ಬೆಟ್ಟದ ಕೋಟೆಯಲ್ಲಿ ಜನಿಸಿದ ಛತ್ರಪತಿ ಶಿವಾಜಿ ಮಹಾರಾಜರು ಒಬ್ಬ ಪ್ರಮುಖ ಮರಾಠ ಯೋಧ ಮತ್ತು ಪಶ್ಚಿಮ ಭಾರತದಲ್ಲಿ ಮರಾಠ ಸಾಮ್ರಾಜ್ಯದ ಸ್ಥಾಪಕರಾಗಿದ್ದರು. ಅವರ ಜೀವನ ಮತ್ತು ಪರಂಪರೆ ಭಾರತೀಯ ಇತಿಹಾಸದಲ್ಲಿ ಅಳಿಸಲಾಗದ ಗುರುತು ಬಿಟ್ಟಿದ್ದು, ಮುಘಲ್ ಸಾಮ್ರಾಜ್ಯದ ವಿರುದ್ಧ ಪ್ರತಿರೋಧದ ಮನೋಭಾವ ಮತ್ತು ಸ್ವಾಡಳಿತದ ಅನ್ವೇಷಣೆಯನ್ನು ಸಾಕಾರಗೊಳಿಸಿದೆ. ಶಿವಾಜಿ ಮರಾಠ ಸೇನಾಧಿಪತಿ ಶಹಾಜಿ ಭೋನ್ಸ್ಲೆ ಮತ್ತು ಜೀಜಾಬಾಯಿ ದಂಪತಿಗಳಿಗೆ ಜನಿಸಿದರು. ಅವರ ಬೋಧನೆಗಳು ಅವರ ಆರಂಭಿಕ ಜೀವನದ ಮೇಲೆ ಗಾಢ ಪ್ರಭಾವ ಬೀರಿದವು. ಜೀಜಾಬಾಯಿ ಅವರಲ್ಲಿ ತಮ್ಮ ಭೂಮಿ ಮತ್ತು ಜನರ ಬಗ್ಗೆ ಹೆಮ್ಮೆ ಮತ್ತು ಜವಾಬ್ದಾರಿಯನ್ನು ತುಂಬಿದರು. ಚಿಕ್ಕ ವಯಸ್ಸಿನಿಂದಲೇ ಶಿವಾಜಿ ಅಸಾಧಾರಣ ನಾಯಕತ್ವ ಗುಣಗಳನ್ನು ಮತ್ತು ನ್ಯಾಯದ ಬಲವಾದ ಪ್ರಜ್ಞೆಯನ್ನು ಪ್ರದರ್ಶಿಸಿದರು. 16ನೇ ವಯಸ್ಸಿಗೆ ಶಿವಾಜಿ ನಿಷ್ಠಾವಂತ ಅನುಯಾಯಿಗಳ ಗುಂಪನ್ನು ಒಟ್ಟುಗೂಡಿಸಿ ಮರಾಠ ರಾಜ್ಯವನ್ನು ಸ್ಥಾಪಿಸುವ ಅಭಿಯಾನವನ್ನು ಪ್ರಾರಂಭಿಸಿದನು. ಅವನು 1645ರಲ್ಲಿ ತನ್ನ ಮೊದಲ ಕೋಟೆಯಾದ ತೋರಣವನ್ನು ವಶಪಡಿಸಿಕೊಂಡನು. ಇದು ನಾಯಕನಾಗಿ ತನ್ನ ಪ್ರಯಾಣದ ಆರಂಭವನ್ನು ಗುರುತಿಸಿತು. ಮುಂದಿನ ಕೆಲವು ವರ್ಷಗಳಲ್ಲಿ ಅವನು ಹಲವಾರು ಕೋಟೆಗಳು ಮತ್ತು ಪ್ರದೇಶಗಳನ್ನು ಕಾರ್ಯತಂತ್ರದಿಂದ ಸ್ವಾಧೀನಪಡಿಸಿಕೊಂಡನು. ಗೆರಿಲ್ಲಾ ಯುದ್ಧ ತಂತ್ರಗಳನ್ನು ಬಳಸಿದನು, ಅದು ಅವನ ಟ್ರೇಡ್ಮಾರ್ಕ್ ಆಯಿತು. ಶಿವಾಜಿಯ ಜೀವನದಲ್ಲಿ ಅತ್ಯಂತ ಮಹತ್ವದ ಮೈಲುಗಾಲುಗಳಲ್ಲಿ ಒಂದಾದ 1674 ಜೂನ್ 6ರಂದು ರಾಯಗಡ ಕೋಟೆಯಲ್ಲಿ ಛತ್ರಪತಿಯಾಗಿ ಪಟ್ಟಾಭಿಷೇಕ ಮಾಡಲಾಯಿತು. ಈ ಘಟನೆ ಸಾರ್ವಭೌಮತ್ವದ ಘೋಷಣೆ ಮತ್ತು ಮರಾಠ ಸಾಮ್ರಾಜ್ಯದ ಔಪಚಾರಿಕ ಸ್ಥಾಪನೆಯಾಗಿತ್ತು. ಬಹಳ ವೈಭವದಿಂದ ನಡೆಸಲ್ಪಟ್ಟ ಪಟ್ಟಾಭಿಷೇಕ ಸಮಾರಂಭವು ಸ್ವತಂತ್ರ ಆಡಳಿತಗಾರನಾಗಿ ಅವರ ನ್ಯಾಯಸಮ್ಮತತೆಯನ್ನು ಪ್ರತಿಪಾದಿಸುವ ಆಚರಣೆಗಳು ಮತ್ತು ವಿಧಿಗಳನ್ನು ಒಳಗೊಂಡಿತ್ತು. ಇದು ಮುಘಲ್ ಪ್ರಾಬಲ್ಯದಿಂದ ಸ್ವಾಯತ್ತತೆಗಾಗಿ ಮರಾಠರ ಆಕಾಂಕ್ಷೆಯನ್ನು ಪ್ರತಿನಿಧಿಸುವ ಸಾಂಕೇತಿಕ ಕ್ಷಣವಾಗಿತ್ತು. ಶಿವಾಜಿಯ ಆಡಳಿತವು ಪ್ರಗತಿಪರ ನೀತಿಗಳು ಮತ್ತು ದಕ್ಷ ಆಡಳಿತದಿಂದ ಗುರುತಿಸಲ್ಪಟ್ಟಿತು. ಕರಾವಳಿಗಳನ್ನು ರಕ್ಷಿಸುವಲ್ಲಿ ನೌಕಾ ಪ್ರಾಬಲ್ಯದ ಮಹತ್ವವನ್ನು ಗುರುತಿಸಿ ಅವರು ಬಲಿಷ್ಠ ನೌಕಾಪಡೆಯನ್ನು ಸ್ಥಾಪಿಸಿದರು. ಅವರ ಆಡಳಿತ ಸುಧಾರಣೆಗಳಲ್ಲಿ ಶಿಸ್ತಿನಿಂದ ಕೂಡಿದ ಸೈನಿಕ ರಚನೆಯ ರಚನೆ, ಆದಾಯ ಸುಧಾರಣೆಗಳ ಪರಿಚಯ ಮತ್ತು ವ್ಯಾಪಾರದ ಪ್ರಚಾರ ಸೇರಿವೆ. ಅವರು ಧಾರ್ಮಿಕ ಸಹಿಷ್ಣುತೆಯನ್ನು ಒತ್ತಿ ಹೇಳಿದ್ದು ಒಂದು ವೈವಿಧ್ಯಮಯ ಸಮಾಜವನ್ನು ಬೆಂಬಲಿಸಿದರು. ಅವರ ಎಲ್ಲ ಪ್ರಜೆಗಳಿಗೆ ನ್ಯಾಯವನ್ನು ಖಾತ್ರಿಗೊಳಿಸಿದರು. ಶಿವಾಜಿ ಮುಘಲ್ ಸಾಮ್ರಾಜ್ಯ ಮತ್ತು ಇತರ ನೆರೆಯ ರಾಜ್ಯಗಳೊಂದಿಗೆ ನಿರಂತರ ಸಂಘರ್ಷದಲ್ಲಿದ್ದರು. ಔರಂಗಜೇಬನಿಂದ ಸೆರೆಮನೆಗೆ ತಳ್ಳಲ್ಪಟ್ಟ ನಂತರ ಆಗ್ರಾದಿಂದ 1666ರಲ್ಲಿ ತಪ್ಪಿಸಿಕೊಂಡಿದ್ದು ಅವರ ಜಾಣ್ಮೆ ಮತ್ತು ದೃಢ ಸಂಕಲ್ಪವನ್ನು ಪ್ರದರ್ಶಿಸಿತು.
ಈ ಧೈರ್ಯಶಾಲಿ ಪಲಾಯನವು ಕುತಂತ್ರ ಮತ್ತು ದೃಢ ನಿರ್ಧಾರವನ್ನು ಪ್ರದರ್ಶಿಸಿತು. ಶಿವಾಜಿ ಮಹಾರಾಜರು ಏಪ್ರಿಲ್ 3, 1680ರಂದು ರಾಯಗಡ ಕೋಟೆಯಲ್ಲಿ ನಿಧನರಾದರು. ಅವರ ಮರಣವು ಶೂನ್ಯವನ್ನು ಬಿಟ್ಟಿದ್ದು, ಅವರ ಉತ್ತರಾಧಿಕಾರಿಗಳು ಮತ್ತು ಮರಾಠ ಸಾಮ್ರಾಜ್ಯದ ಮೂಲಕ ಅವರ ಪರಂಪರೆ ಉಳಿದಿತ್ತು. ಇದು ಮೊಘಲ್ ಅಧಿಕಾರವನ್ನು ಸವಾಲು ಹಾಕುತ್ತಾ ತನ್ನ ಪ್ರದೇಶಗಳನ್ನು ವಿಸ್ತರಿಸುತ್ತಾ ಹೋಯಿತು. ಶಿವಾಜಿ ಮಹಾರಾಜರ ಜೀವನ ಚರಿತ್ರೆ ಅವರ ದೂರದೃಷ್ಟಿ, ಶೌರ್ಯ ಮತ್ತು ನಾಯಕತ್ವಕ್ಕೆ ಸಾಕ್ಷಿಯಾಗಿದೆ. ಫೆಬ್ರವರಿ 19, 1630ರಂದು ಅವರ ಜನನ ಮತ್ತು ಜೂನ್ 6ರಂದು ಅವರ ಪಟ್ಟಾಭಿಷೇಕವು ಅವರ ಸುಪ್ರಸಿದ್ಧ ಜರ್ನಿಯ ಆರಂಭ ಮತ್ತು ಉತ್ತಮವನ್ನು ಗುರುತಿಸುವ ಎರಡು ಪ್ರಮುಖ ದಿನಾಂಕಗಳಾಗಿವೆ. ಅವರು ಇತಿಹಾಸದಲ್ಲಿ ಪೂಜ್ಯ ವ್ಯಕ್ತಿಯಾಗಿ ಉಳಿಯುತ್ತಾರೆ. ಮರಾಠ ಗುರುತಿಗೆ ಮತ್ತು ವಸಾಹತುಶಾಹಿ ಮತ್ತು ಸಾಮ್ರಾಜ್ಯಶಾಹಿ ಶಕ್ತಿಗಳ ವಿರುದ್ಧದ ವಿಸ್ತೃತ ಭಾರತೀಯ ಪ್ರತಿರೋಧಕ್ಕೆ ಅವರ ಕೊಡುಗೆಗಳಿಗಾಗಿ ಆಚರಿಸಲ್ಪಡುತ್ತಾರೆ. ಈ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಶಿವಾಜಿ ಕಾಲೇಜಿನ ಲಾಂಛನವಾಗಿ ನಿಲ್ಲುತ್ತಾರೆ. ಹಿಂದವಿ ಸ್ವರಾಜ್ಯದ ಅದಮ್ಯ ಚೈತನ್ಯ ಮತ್ತು ಹೆಚ್ಚಿನ ಆದರ್ಶದ ಅನ್ವೇಷಣೆಯನ್ನು ಸಂಕೇತಿಸುತ್ತವೆ. ಅವರ ಪರಂಪರೆ ಇತಿಹಾಸದ ಕ್ಯಾನ್ವಾಸ್ನಲ್ಲಿ ಅಳಿಸಲಾಗದ ಗುರುತುಗಳಾಗಿ ಪ್ರತಿಧ್ವನಿಸುತ್ತವೆ. ಆಡಳಿತದಲ್ಲಿ ಶ್ರೇಷ್ಠತೆಯ ನಿರಂತರ ಅನ್ವೇಷಣೆಯನ್ನು ಪ್ರೇರೇಪಿಸುತ್ತಾ ಮತ್ತು ಮುಂದಿನ ಪೀಳಿಗೆಗೆ ದಾರಿದೀಪವಾಗಿ ಕಾರ್ಯನಿರ್ವಹಿಸುತ್ತದೆ.